ಟೂಪೈತೆ ಗಾಡಿ ಅದು ಕೇಕಲು ತುಂಬ ಕೆಟ್ಟೆ ಅದೇನು ಟೂ ಪೈ
ಸೈಕಲ್ಲು ಹೆಂಗಿದೆ? ಸೂಪರ್ ಆಗಿದೆ ಸೈಕಲ್ಲು. ಹೆಂಗಿದೆ?
ಟೂ ಪೈ
ಪೆಡಲ್ ಮೇಲೆ ಕಾಲಿಡು. Welcome back to my YouTube channel. So ಇವತ್ತು ನನ್ನ ಮಗಳಿಗೆ ನಾವು ಸೈಕಲ್ ಬುಕ್ ಮಾಡಿದ್ವಿ. ಸೊ ಅಲ್ವಾ? ಸೊ ಹೇಳಿ, ಎಲ್ರಿಗೂ ಹೇಳು. ಸೈಕಲ್ ಬಂದಿದೆ, ಸೈಕಲ್ ಬಂದಿದೆ. ಸೊ ಬನ್ನಿ ಅನ್ಬಾಕ್ಸಿಂಗ್ ಬೇಗ ಬೇಗ ಮಾಡೋಣ. ಹೇಗೆ ಬಂದಿದೆ ಅಂತ ನನಗೂ ಗೊತ್ತಿಲ್ಲ. ಸೊ ಈ ಒಂದು ವಿಡಿಯೋ ನಿಮ್ಮೊಟ್ಟಿಗೆ ಶೇರ್ ಮಾಡೋಣ ಅಂತ. ಸೊ ನೋಡೋಣ ಹೇಗೆ ಬಂದಿದೆ ಅಂತ. ನನಗೂ ಗೊತ್ತಿಲ್ಲ ಹೇಗೆ ಬಂದಿದೆ ಅಂತ. ಸೊ ತೆಗೆದ ಮೇಲೆ ಗೊತ್ತಾಗುತ್ತೆ ಹೇಗಿದೆ, ಹೇಗೆ ಬಂದಿದೆ ಅಂತ. ನೋಡಬೇಕು. ಇಷ್ಟೊಂದು ಪ್ಯಾಕ್.
ಸೊ ಎಲ್ಲ ಕ್ಲೀನಾಗೆ ಎಲ್ಲ ಎಷ್ಟೊಂದು ಪ್ಯಾಕ್ ಮಾಡಿದ್ದಾರೆ. ಬಟ್ ಓಕೆ, ನೋಡ್ಬೇಕು. ನನ್ನ ಮಗಳು ಫುಲ್ ಕ್ಯೂರಿಯಾಸಿಟಿ, ಹೇಗಿದೆ ಹೇಗಿದೆ ಅಂತ ಒಂದು ವೀಕಿಂದ ನಂಗೆ ತಲೆ ತಿಂತಾಯಿದ್ಲು. ಅಮ್ಮ ಎಲ್ಲಿ ಬಂದಿಲ್ಲ ಇನ್ನೂ ಸೈಕಲ್ಲು, ಬುಕ್ ಮಾಡಿದ್ದೀವಿ ಬುಕ್ ಮಾಡಿದ್ದೀವಲ್ಲ ಇನ್ನೂ ಬಂದಿಲ್ಲ ಅಂತ. ಸೊ ಫೈನಲಿ ಬಂತು, ಮಂಡೇನೇ ಬಂತು. ಆ್ಯಕ್ಚುಲಿ ತ ಟ್ಯೂಸ್ಡೇ ಅಂತ ಹೇಳಿದರು, ಮಂಡೇನೇ ಬಂತು. ಸೊ ಓಪನ್ ಮಾಡ್ತಾಯಿದ್ದೀವಿ. ವಾವ್, ಸೂಪರಾಗಿ ಬಂದಿದೆ. ಕ್ವಾಲಿಟಿ ಬೇಸು ಚೆನ್ನಾಗಿದೆ. ಇದೆಲ್ಲ ವೀಲ್ಸು, ಬ್ಯಾಕ್ ವೀಲ್ಸ್ ಇದು. ಸೊ ಚೆನ್ನಾಗಿ ಬಂದಿದೆ. ಸೊ ಖುಷಿ ಆಯಿತು ನೋಡಿ. ಆ್ಯಕ್ಚುಲಿ ಇದು ಬರೀ ಸೆವೆನ್ ತರ್ಟಿ ರುಪೀಸು. ಸೊ ಎಲ್ಲ ನಾವು ಎಲ್ಲ ಸೇರಿ ಡೆಲಿವರಿ ಚಾರ್ಜ್ ಅದೆಲ್ಲ ಸೇರಿ ಒಂದು ಸೆವೆನ್ ಸಿಕ್ಸ್ಟಿ ರುಪೀಸ್ ಆಯಿತು. ಸೊ ಚೆನ್ನಾಗಿದೆ ಸೈಕಲ್ಲು ನೋಡಿ. ಪೆಡಲಿಂಗ್ದು ಎಲ್ಲ ಈ ಥರ, ಆದರೆ ಎಲ್ಲ ಈ ಥರ ಪಾರ್ಟ್ಸ್ ಪಾರ್ಟ್ಸ್ ವೈಸ್ ಕೊಟ್ಟಿದ್ದಾರೆ. ನಾವೆಲ್ಲ ಅಸೆಂಬಲ್ ಮಾಡಬೇಕು. ಅವಳಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿದೆ ಅವಳಿಗೆ ನೋಡಿ ನನ್ನ ಮಗಳಿಗೆ. ಸೊ ಸೀಟ್ ಬೆಲ್ಟ್ ಕೂಡ ಇದೆ ಸೈಕಲ್ದು, ತುಂಬ ಚೆನ್ನಾಗಿ ಬಂದಿದೆ. ಸೊ ನಾನು ಅಂದ್ಕೊಂಡೇ ಇರಲಿಲ್ಲ ಇಷ್ಟು ಚೆನ್ನಾಗಿ ಬಂದಿರುತ್ತೆ ಅಂತ. ಬ್ಯಾಕ್ ಬ್ಯಾಸ್ಕೆಟು, ಫ್ರಂಟ್ ಬ್ಯಾಸ್ಕೆಟು ಪ್ರತಿಯೊಂದು ಕೊಟ್ಟಿದ್ದಾರೆ. ನಾನದು ಬ್ಯಾಕ್ ಬ್ಯಾಸ್ಕೆಟ್ ಹುಡುಕ್ತಾ ಇದ್ದೀನಿ. ಸೊ ಅದು ಕೊಟ್ಟಿಲ್ಲ ಅಂದ್ಕೊಂಡೆ. ಅದು ನಾನು ನಂತರ ನೋಡಿದಾಗ ಅಸೆಂಬಲ್ ಮಾಡುವಾಗ ಗೊತ್ತಾಗ್ತಾ ಇದೆ ಬ್ಯಾ ಫ್ರಂಟ್ ಬ್ಯಾಸ್ಕೆಟು ಇದೆ ಅಂತ. ಸೊ ಅದು ಪುಟಾಣಿ ಇದೆ ಸ್ವಲ್ಪ, ಮುಂದೆ ನಮ್ಗೆ ಗೊತ್ತಾಗಲಿಲ್ಲ. ಇವಾಗ ನೋಡಬೇಕು ಇರೋದು. ಆ್ಯಕ್ಚುಲಿ ನಾವು ಫುಲ್ ಟ್ರೈ ಮಾಡ್ತಾ ಇದ್ದೀವಿ ಹೇಗೆ ಮಾಡಬೇಕು ಅಂತ. ಸೊ ಫಸ್ಟಿಗೆ ಕವರೆಲ್ಲ ಇರೋದು ತೆಗೆದುಬಿಡೋಣ ಅಂತ. ಸೊ ಚೆನ್ನಾಗಿದೆ, ನೀವು ಎಲ್ಲರೂ ಮಕ್ಕಳಿಗೆ ಕೊಡಿಸಿ, ತುಂಬ ಚೆನ್ನಾಗಿ ಬಂದಿದೆ ಸೈಕಲ್. ಆ್ಯಕ್ಚುಲಿ ನಾನು first time for the first time ನಾನು ಫ್ಲಿಪ್ಕಾರ್ಟಲ್ಲಿ ಈ ಥರ ಒಂದು ಮಕ್ಕಳದು ನಾರ್ಮಲಾಗೆಲ್ಲ ಬುಕ್ ಮಾಡಿದ್ದೆ, ಕ್ಲಾತ್ಸು ಟಾಯ್ಸ್ ಎಲ್ಲ. ಬಟ್ ಸೈಕಲ್ ವೈಸ್ ಎಲ್ಲ ನಾನು ಯಾವತ್ತೂ ಮಾಡಿರಲಿಲ್ಲ. ಹೇಗೆ ಬರುತ್ತೆ, ಯಾಕಂದರೆ ಹೇಗೆ ಬರುತ್ತೆ ಏನೋ ಅಂತ ಗೊತ್ತು, ಮ್ಯಾಟೀರಿಯಲ್ ಚೆನ್ನಾಗಿರುತ್ತೋ, ಕ್ವಾಲಿಟಿ ಬೇಸ್ ಚೆನ್ನಾಗಿರಲ್ಲ ಅಂತ. ಸೊ ಮತ್ತೆ ರಿಟರ್ನ್ ಪ ರಿಟರ್ನ್ ಮಾಡಬೇಕು, ಅದೆಲ್ಲ ತಲೆನೋವು ಇರುತ್ತೆ ಅಂದ್ಬಿಟ್ಟು ನಾನು ಏನೇ ಹೋದರೂ ಒಂದು ಅಂಗಡಿಗೆ ಹೋಗಿ ಒಂದಲ್ಲ ಅಂದರೆ ಐದಾರು ಥರ ನೋಡಿಬಿಟ್ಟು ತೊಗೊತಾ ಇದ್ದಿದ್ದು. ಆ್ಯಕ್ಚುಲಿ ಇವತ್ತು ಈ ಸತಿ ನನ್ನ ಮಗಳಿಗೆ ತುಂಬಾ ಹಿಂಸೆ ಕೊಟ್ಬಿಟ್ಲು, ಹೋಗೋಣ ಹೋಗೋಣ ಅಂತ, ಬೇಕೇ ಬೇಕು ಅಂತ. ಸೊ ಟ್ರೈ ಮಾಡೋಣ ವಾಟ್ ಇದರಲ್ಲಿ ಆನ್ಲೈನಲ್ಲಿ ಟ್ರೈ ಮಾಡೋಣ, ಫಾರ್ the first time ನೋಡೋಣ ಹೇಗೆ ಬರುತ್ತೆ ಅಂತ.
ಸೊ ಹೀಗೆ ಇಷ್ಟರ ಮಟ್ಟಿಗೆ ಅಸೆಂಬಲ್ ಮಾಡ್ತಾಯಿದ್ದೀನಿ. ಪ್ರತಿಯೊಂದನ್ನು ನಾನು ತೋರ್ಸೋಕ್ಕಾಗಲಿಲ್ಲ, ತುಂಬ ವಿಡಿಯೋ ಇದೆ ಆ್ಯಕ್ಚುಲಿ ಇದೆ, ಲ್ಯಾಗ್ ಆಗಿಬಿಟ್ಟಿದೆ, ದೊಡ್ಡದಾಗಿದೆ. ಸೊ ಅಷ್ಟೂ ನಾವು ಮಾಡ್ತಾ ಹೋದರೆ ತುಂಬಾ ಲ್ಯಾಗ್ ಆಗುತ್ತೆ ಅಂತ ನಾನು ಮಾಡಲಿಲ್ಲ. ಸೊ ಅಲ್ಲಿ ಸ್ಕ್ರೂ ಎಲ್ಲ ಕೊಟ್ಟಿರ್ತಾರೆ, ಸ್ಕ್ರೂ ಎಲ್ಲ ಕ್ಲೀನಾಗಿ ನೋಡಿ ಫಿಕ್ಸ್ ಮಾಡಬೇಕು. ಆಮೇಲೆ ಅಲ್ಲಿ ಒಂಥರ ಪುಷ್ ಬಟನ್ ಥರ ಇರುತ್ತೆ, ಅದು ಮುಂದೆ ಇದೆಯಲ್ಲ ಅದನ್ನು, ಅದು ಮುಂದೆ ವೀಲ್ ಮೇಲೆ ಅಂದರೆ ಹಿಂಗೆ ಸ್ಟೇರಿಂಗ್ ಥರ ಇಟ್ಕೊಳ್ಳೋದು. ಪುಷ್ ಬಟನ್ ಅಂದರೆ ಜಸ್ಟ್ ಪುಷ್ ಮಾಡಿದ್ರೆ ಆಯಿತು, ಅದು ಹಂಗೆ ಕೂರ್ಸಿದ ತಕ್ಷಣ ಅದು ಕುತ್ಕೊಳ್ಳುತ್ತೆ, ಏನು ತೋ ಕಷ್ಟ ಆಗಲಿಲ್ಲ. ಸ್ವಲ್ಪ ಈ ಸೀಟ್ ಇದೆಯಲ್ಲ, ಆ ಸೀಟ್ದೊಂದು ಸ್ವಲ್ಪ ಪ್ರಾಬ್ಲಮ್ ಆಯಿತು ನನಗೆ ಕೂಡ್ಸೋಕ್ಕೆ. ಅದು ಎಷ್ಟೇ ಟ್ರೈ ಮಾಡಿದ್ರೂ ನನಗೆ ಆಗ್ತಾ ಇರಲಿಲ್ಲ, ಸಿಕ್ಕಾಪಟ್ಟೆ ಕೈಯೆಲ್ಲ ನೋವು ಬಂದುಬಿಡ್ತು ಅದೆಲ್ಲ ಹಿಂಗೆ ಸ್ಕ್ರೂ ಎಲ್ಲ ತಿರುಗಿಸೋಷ್ಟಿಗೆ ತುಂಬಾ ಟೈಟ್ ಇತ್ತು. ಸೊ ಫೈನಲಿ ಇಷ್ಟರ ಮಟ್ಟಿಗೆ ಮಾಡ್ತಾಯಿದ್ದೀವಿ. ಸೊ ಆ್ಯಕ್ಚುಲಿ ಅವ್ರ ಬರ್ಡೇಗೆ ಗಿಫ್ಟ್ಸ್ ಎಲ್ಲ ಬಂದಿತ್ತಲ್ವ ಕಾಸ್ದು, ಸೊ ಅದರಲ್ಲೇ ನನಗೆ ಕೊಡ್ಸೋಣ, ಮಗುಗೆ ಒಂದು ಮೆಮೊರಿ ಇರುತ್ತೆ, ಆ ದುಡ್ಡು ಏನಕ್ಕೆ ಬೇರೆದಕ್ಕೆ ಖರ್ಚು ಮಾಡಿದ್ರೆ ಚೆನ್ನಾಗಿರಲ್ಲ, ಪಾಪುಗೇ ಕೊಡಿಸ್ಬಿಡೋಣ, ಆ ಒಂದು ದುಡ್ಡಿಗೆ ಮೆಮೊರಿಯಾಗಿ ಸೈಕಲ್ ಇರಲಿ ಅಂತ for the first time first actually ಹೇಳ್ಬೇಕಂದ್ರೆ ಅವ್ರಿಗೆ ಫಸ್ಟ್ ಟಾಯ್ ಈ ಥರದ್ದು ಕೊಡಿಸ್ತಾ ಇರೋದು. ನಾರ್ಮಲಾಗಿ ಸಾಫ್ಟ್ ಟಾಯ್ಸ್ ಕೊಡಿಸಿದ್ದೀವಿ, ಬಾಲ್ಸು ಆ ಥರದ್ದು, ಬೇರು ಆ ಥರ ಎಲ್ಲ ಸಾಫ್ಟ್ ಟಾಯ್ಸು. ಬಟ್ ಈ ಥರ ಒಂದು ಓಡಿಸೋ ಒಂಥರ ಅದು ಕೊಡಿಸಿರೋದು ಫಾರ್ the first time. ಅದು ಸೈಕಲ್ಲು ಅವಳದು ತ್ರೀ ಇಯರ್ಸ್, ಅವಳಿಗೆ ತ್ರೀ ಇಯರ್ಸ್ ಬರ್ಡೇಗೆ ಅವಳಿಗೆ ಬಂದಿರೋಂಥ ಬರ್ಡೇ ಅಮೌಂಟಲ್ಲೇ ಕೊಡಿಸಿದ್ದು. ಸೆವೆನ್ ಸಿಕ್ಸ್ಟಿ ಆಯಿತು, ಸೆವೆನ್ ತರ್ಟಿ ಆ್ಯಕ್ಚುಲಿ ಸೈಕಲ್ಲು, ಮೇಲೆ ಡೆಲಿವರಿ ಅದು ಇದು ಎಲ್ಲ ಸೇರಿ ಒಂದು ಸೆವೆನ್ ಸಿಕ್ಸ್ಟಿ ರುಪೀಸ್ ಆಯಿತು. ಮತ್ತು ಅವ್ರು ಬಂದವ್ರಿಗೆ ಒಂದು twenty sorry twenty thirty rupees extra ಕೊಟ್ವಿ, ಎಲ್ಲ ಒಂದು ಏಯ್ಟ್ ಹಂಡ್ರೆಡ್ ರುಪೀಸ್ ಆಯಿತು. ಸೊ ಇದು ಅಷ್ಟೇ, ಆ ಥರ ಟ್ವಿಸ್ಟ್ ಮಾಡೋದೇ ಅಲ್ಲ, ನಾನು ಟ್ವಿಸ್ಟ್ ಮಾಡ್ತಾಯಿದ್ದೆ, ಆಮೇಲೆ ಗೊತ್ತಾಯಿತು ಜಸ್ಟ್ ಹಿಂಗೆ ಲಾಕ್ ಥರ ಇದೆ, ಪ್ರೆಸ್ ಥರ, ಅದು ಒತ್ತು ಒತ್ತಿದ ತಕ್ಷಣ ಪ್ರೆಸ್ ಮಾಡಿದ ತಕ್ಷಣ ಅದು ಕುತ್ಕೊಳ್ಳುತ್ತೆ. ಸೊ ನೋಡಿ ನೀವು ಮಾ ಟ್ರೈ ಮಾಡಿ, ಚೆನ್ನಾಗಿದೆ, ವರ್ತ್ ಆ್ಯಕ್ಚುಲಿ, ಪೈಸಾ ವಸೂಲ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಅಂದರೆ ದುಡ್ಡು ಕೊಟ್ಬಿಟ್ಟು ದುಡ್ಡು ಕೊಟ್ಟಿದ್ದೀವಿ, ಆ ದುಡ್ಡಿಗೆ ವರ್ತಿಲ್ಲ, ಕ್ವಾಲಿಟಿ ಚೆನ್ನಾಗಿಲ್ಲ ಅಂತೆಲ್ಲ ಹೇಳೋಕ್ಕೆ ಅಂಥದ್ದೇನಿಲ್ಲ, ತುಂಬ ಚೆನ್ನಾಗೇ ಬಂದಿದೆ. ಆದರೆ ಚೆನ್ನಾಗಿ ಕರೆಕ್ಟಾಗಿ ಅಸೆಂಬಲ್ ಮಾಡಬೇಕು, ಸ್ವಲ್ಪ ಟೈಟಾಗಿ, ಯಾಕಂದರೆ ಮಕ್ಕಳು ಕೂತಿರ್ತಾರಲ್ಲ. ಈ ಒಂದು ಸೈಕಲ್ ಬಂದುಬಿಟ್ಟು ಫೈವ್ ಇಯರ್ಸ್ ಪಾಪುವರೆಗೂ, ನನ್ನ ಮಗಳಿಗೀಗ ತ್ರೀ ಇಯರ್ಸು, ಇನ್ನೂ ಸಿಕ್ಸ್ ಇಯರ್ಸ್ವರೆಗೂ ಅವರು ಯೂಸ್ ಮಾಡ್ಬೋದು ಸೈಕಲ್, ಅದು ಪ್ರಾಬ್ಲಮ್ ಇಲ್ಲ. ಇದು ಸೈಕಲ್ದು ವೆಯ್ಟ್ ಬಂದುಬಿಟ್ಟು ತ್ರೀ ಕೆ ಜಿ ಸಮಥಿಂಗ್ ಇದೆ. ಬಟ್ ಅದ್ರ ಮೇಲೆ ಕುತ್ಕೊಳ್ಳೋ ಕುತ್ಕೊಳ್ಳೋವಂಥದ್ದು ಲಿಮಿಟ್ ಇದೆ ಸೈಕಲ್ಗೆ, ಟ್ವೆಂಟಿ ಫೈವ್ ಕೆ ಜಿಸ್ವರೆಗೂ ಅದು ಕುತ್ಕೋಬೋದು, ಟ್ವೆಂಟಿ ಫೈವ್ ಕೆ ಜಿವರೆಗೂ ಅದನ್ನು ವೆಯ್ಟ್ ಅದನ್ನು ಬ್ಯಾಲೆನ್ಸ್ ಮಾಡುತ್ತೆ ಸೈಕಲ್ಲು, ಅದಕ್ಕೂ ಮೇಲೆ ಆಗಲ್ಲ. So twenty five K G ಇರೋ ಮಕ್ಕಳು, ಟ್ವೆಂಟಿ ಫೈವ್ ಕೆ ಜಿ ಇರೋ ಅಷ್ಟು ತೂಕದವರೆಲ್ಲ ಕುತ್ಕೋಬೋದು. ಸೊ ಜಾಸ್ತಿ ಕುತ್ಕೊಳ್ಳೋ ಅದಕ್ಕೂ ಮೇಲೆ ಆಗಲ್ಲ. ಸೊ ಚೆನ್ನಾಗಿ ಬಂದಿದೆ ಸೈಕಲ್. ಇದರ ಕಲರ್ ವೈಸು ಇದೆ, ಬ್ಲೂ ಇದೆ, ರೆಡ್ ಇದೆ, ಆರೆಂಜ್ ಇದೆ, ಪಿಂಕ್ ಇದೆ, ಯೆಲ್ಲೋ ಇತ್ತು. ಸೊ ನನ್ನ ಮಗಳು ಬ್ಲೂನೇ ಬೇಕು ಅಂತ ಅಂತಂದ್ಲು. ಆ್ಯಕ್ಚುಲಿ ಈ ಕಲರ್ ವೈಸ್ ಬಂದರೆ ಸ್ವಲ್ಪ ಅಮೌಂಟ್ ರೇಂಜ್ ಚೇಂಜ್ ಆಗುತ್ತೆ. ಸೊ ಬ್ಲೂ ಅಲ್ಲಿ ಬಂದು ಸೆವೆನ್ ತರ್ಟಿ ರುಪೀಸ್ ಇತ್ತು. ಅಂದರೆ ಅವತ್ತು ನನಗೆ ಏಯ್ಟಿ ಪರ್ಸೆಂಟ್ ಆಫ್ ಏನೋ ಬಂತು. ಬಟ್ the next day ನೋಡಿದ್ರೆ ಅದು ತೌಸಂಡ್ ಟೂ ಹಂಡ್ರೆಡ್ ಏನೋ ಆಗಿತ್ತು. ಸೇಮ್ ಇದೇ ಸೈಕಲ್ಲು, ಅದೇ ಸ್ವಲ್ಪ ಚೇಂಜಸ್ ಆಗ್ತಾ ಇರುತ್ತೆ ರೇಂಜಲ್ಲಿ, ಅಮೌಂಟಲ್ಲಿ. ನೋಡ್ತಾ ನೋಡ್ತಾ ಇರಬೇಕು, ನೋಡಿದ ತಕ್ಷಣ ಬುಕ್ ಮಾಡ್ಕೊಳ್ಳಿ. ಅದು ಚೆನ್ನಾಗಿ ಬಂದಿದೆ. ಪಿಂಕು ಏಯ್ಟ್ ಹಂಡ್ರೆಡ್ ಸಮಥಿಂಗ್ ಏನೋ ಇದೆ, ಯೆಲ್ಲೋ ಬಂದು ತೌಸಂಡ್ ಸಮಥಿಂಗ್ ಏನೋ ಇದೆ. ಸೊ ಬಟ್ ಕಂಪೇರ್ ಮಾಡಿದ್ರೆ ಬ್ಲೂ ಸ್ವಲ್ಪ ಮೈಲ್ಡಾಗಿ ಚೆನ್ನಾಗಿತ್ತು, ಅದೆಲ್ಲ ತುಂಬ ಡಾರ್ಕ್ ಆಯಿತು, ಇದು ಚೆನ್ನಾಗಿತ್ತು. ಆ ರಿವ್ಯೂ ಅಷ್ಟೇ ಬ್ಲೂಗೆ ಚೆನ್ನಾಗಿ ಕೊಟ್ಟಿದ್ದರು ಎಲ್ಲರೂ. ನಾನು ರಿವ್ಯೂ ನೋಡೇ ಯಾವುದೇ ಒಂದು ತೊಗೊಂಡ್ರು ಸಹ ನಾನು ರಿವ್ಯೂ ನೋಡ್ತೀನಿ ಫಸ್ಟು. ಅಂದರೆ ನೋಡ್ತೀವಿ ಫಸ್ಟು, ಅಲ್ಲಿ ಕ್ವಾಲಿಟಿ ಬೇಸು ಎಲ್ಲ ಕೊಟ್ಟಿರ್ತಾರೆ, ಮತ್ತು ಐಟಮ್ ಸಹ ಫೋಟೋಸ್ ಎಲ್ಲ ಕಳಿಸಿರ್ತಾರೆ. ಸೊ ನಮಗೊಂದು ಒಂದು ತಕ್ಕ ಮಟ್ಟಿಗೆ ಒಂದು ಅಂದಾಜು ಸಿಗುತ್ತೆ ಹೇಗಿರ್ಬೋದು ಅಂತ, ಹೇಗೆ ಕಾಣುತ್ತೆ. ಆ ಫೋಟೋಗಿಂತ ಡೈರೆಕ್ಟಾಗಿ ತಗೊಂಡಾಗ, ಡೆಲಿವರಿ ಆದಾಗ ಮನೇಲಿ ಹೇಗೆ ಕಾಣುತ್ತೆ ಅನ್ನೋ ಒಂದು ಇದು ಇಮೇಜಸಲ್ಲಿ ನಾವು ನೋಡಿದ್ರೆ ಗೊತ್ತಾಗುತ್ತೆ. ಸೊ ಆ ಒಂದು ಇದ್ರ ಮೇಲೆ ರಿವ್ಯೂ ಮೇಲೆ ನಾನು ಬ್ಲೂ ಕಲರ್ ಜಾಸ್ತಿ ರಿವ್ಯೂ ಇತ್ತು, ಫೋರ್ ಪಾಯಿಂಟ್ ಸಮಥಿಂಗ್ ಏನೋ ಇತ್ತು ಸ್ಟಾರ್ ರೇಟು ಸೊ ಸಹ. ಸೊ ಅದಕ್ಕೋಸ್ಕರ ನಾನು ಬ್ಲೂ ಕಲರೇ ತೊಗೊಂಡೆ. ಸೊ ಫೈನಲಿ ಇಷ್ಟರ ಮಟ್ಟಿಗೆ ಅಸೆಂಬಲ್ ಮಾಡಿದೆ. ಸೀಟು ಸಹ ನಮ್ಮ ಕೊನೆಗೂ ಅದು ನಮ್ಮ ಯಜಮಾನ್ರಿಗೆಲ್ಲ ಹಾಕಿಸ್ದೆ. ಸ್ಕ್ರೂ ನನಗೆ ಅದು ತುಂಬ ಕೈ ನೋವು ಬಂದುಬಿಡ್ತು ಇದನ್ನೆಲ್ಲ ಫಿಕ್ಸ್ ಮಾಡೋಷ್ಟಿಗೆ. ಸೊ ಅದು ಸ್ಕ್ರೂ ನಮ್ಮ ಯಜಮಾನ್ರ ಕೈಲಿ ಹಾಕಿಸ್ದೆ. ಫೈನಲಿ ಈ ಥರ ಮಾಡ್ತಾಯಿದ್ದೀನಿ, ನೀವು ನೋಡಿ, ಚೆನ್ನಾಗಿದೆ ಸೈಕಲ್ಲು. ಅದೇ ನನಗೆ ಈ ಬ್ಯಾಕ್ ವೀಲ್ ಇದೆಯಲ್ಲ, ಈ ಬ್ಯಾಕ್ ವೀಲ್ ಹಾಕ್ಸೋ ಹಾಕೋಷ್ಟಿಗೆ ಕೈ ನೋವು ಬಂದುಬಿಡುತ್ತೆ. ಆ್ಯಕ್ಚುಲಿ ಅದಕ್ಕೊಂದು ಟೆಕ್ನಿಕ್ ಇದೆ, ಅದನ್ನೇ ಹೇಳೋದು. ಓ ನನಗದು ಗೊತ್ತಾಗಲಿಲ್ಲ, ಸುಮ್ಮನೆ ಜಸ್ಟ್ ಪ್ರೆಸ್ ಮಾಡಿದ್ರೇ ಕೂರುತ್ತೆ, ಅದು ನನಗೆ ಗೊತ್ತಾಗಲಿಲ್ಲ, ಸುಮ್ಮನೆ ಮಾಡ್ತಾನೇ ಇದ್ದೆ. ಫೈನಲಿ ಟೈಟ್ ಕೈಯಲ್ಲೇ ಟೈಟ್ ಮಾಡಿಬಿಟ್ಟೆ, ಫೈನಲಿ ಆಯಿತು ಸೈಕಲ್ಲು. ಸೊ ನನ್ನ ಮಗಳಿಗೆ ಇವಾಗ ರೆಡಿ ಮಾಡಿಸೋಕೆ ಕೊಡ್ತೀನಿ ಸೀಟ್ ಅವ್ರ ಅಪ್ಪನ ಕೈಲಿ ಹಾಕಿಸ್ಬಿಟ್ಟು. ಸೊ ಇವಾಗ ಇದು ಕೂತ್ಕೊಂಡಿದ್ದಾಳೆ. ಸೊ ಪೂಜೆ ಎಲ್ಲ ಮಾಡಿದ್ಲು ಸೈಕಲ್ಗೆ. ಸೊ ಇವಾಗ ಸೈಕಲ್ ಮೇಲೆ ಕೂತ್ಕೊಂಡು ಓಡಿಸ್ತಾ ಇದ್ದಾಳೆ. ಸೊ ಸೊ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಮತ್ತು ಕೋ ಪೂರ್ತಿ ನೋಡಿ ವೀಡಿಯೋ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವೀಡಿಯೋನ ನಾನು ಮುಗಿಸ್ತಾ ಇದ್ದೀನಿ. Thank you for watching my video. Thank you so much guys. ಮತ್ತು ಮರೀದೆ ಬೆಲ್ ಐಕಾನ್ ಪ್ರೆಸ್ ಮಾಡೋದು ಮರಿಬೇಡಿ. ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ನಿಮಗೆ ಹೊಸ ವೀಡಿಯೋಸ್ ಎಲ್ಲ ನೋಟಿಫೈ ಆಗುತ್ತೆ. ಮತ್ತು ನಿನ್ನೆ ನಾನು ರಾಗಿ ಮುದ್ದೆ ಮಾಡೋದು ಹೇಗೆ, ಸಾಫ್ಟ್ ಡೆಲಿಷಿಯಸ್ ಆಗಿರೋದು, ಮತ್ತು ಬಜ್ಜಿ ಮನೆಯಲ್ಲೇ ಹೆಲ್ದಿಯಾಗಿ ಮಾಡುವಂಥದ್ದು ಬಾಳೆಕಾಯಿ ಬಜ್ಜಿ, ಹೀರೆಕಾಯಿ ಬಜ್ಜಿ ಎಲ್ಲ ತೋರಿಸಿದ್ದೀನಿ, ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ದಯವಿಟ್ಟು ನಾ ವೀಡಿಯೋಸ್ನೆಲ್ಲ ನೋಡಿ ನಂಗೆ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you guys so.